ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ ಎನ್ನುವಂತ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು, ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ ಎನ್ನುವಂತ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ.
ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ ಎನ್ನುವಂತ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ ಎನ್ನುವಂತ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ.
ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು, ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ ಎನ್ನುವಂತಹ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು, ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಆರೋಗ್ಯವಾಗಿದ್ದಾರೆ ಎನ್ನುವಂತಹ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ, ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು, ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಆರೋಗ್ಯವಾಗಿದ್ದಾರೆ ಎನ್ನುವಂತಹ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ, ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್? ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು, ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಆರೋಗ್ಯವಾಗಿದ್ದಾರೆ ಎನ್ನುವಂತಹ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು, ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ. ಆರೋಗ್ಯವಾಗಿದ್ದಾರೆ ಎನ್ನುವಂತಹ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ.
ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ ಅವರೇ ಅವರೇ ಕರ್ಕೊಂಡು ಹೋಗೋದಂತ. ಸೊ ಇಲ್ಲಿ ಏನೇನೋ ಒಂದು ವಿಚಾರಗಳಿದಾವೆ. ಬಟ್ ಈಗ ನಿತ್ಯಾನಂದ ಅವರು ಅಗಲಿಕೆ ಆಗಿದೆ, ನಿತ್ಯಾನಂದ ನಿಧನ ಆಗಿದ್ದಾರೆ ಅಂತ ಎಲ್ಲರೂ ಕೂಡ ಮಾತನಾಡ್ಕೊಂಡಿದ್ರು ಮತ್ತೆ ಟಿವಿ ಎಲ್ಲ ಕಡೆ ಬರ್ತಾ ಇತ್ತು. ಬಟ್ ಈಗ ಕೈಲಾಸದಿಂದನೇ ನಿತ್ಯಾನಂದ ಅವರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ನಿತ್ಯಾನಂದ ಬದುಕಿದ್ದಾರಂತೆ. ಕೈಲಾಸದಿಂದ ಇದೀಗ ಸ್ಪಷ್ಟನೆ ಕೂಡ ಬಂದಿದೆ. ಒಂದು ಫೋಟೋವನ್ನು ಕೂಡ ರಿಲೀಸ್ ಮಾಡಿಕೊಟ್ಟಿದ್ದಾರೆ, ಆರೋಗ್ಯವಾಗಿದ್ದಾರೆ ಎನ್ನುವಂತಹ ಮಾತು ಕೈಲಾಸದಿಂದ ಬಂದಿದೆ. ಹೌದು, ಇತ್ತೀಚೆಗಷ್ಟೇ ನಿತ್ಯಾನಂದ ಅವರ ಒಂದು ಸುದ್ದಿ ವಿವಿಧ ಆರೋಪಗಳಿಗೆ ಕೂಡ ಗುರಿಯಾಗಿದೆ. ಕೈಲಾಸದಲ್ಲಿ ನಿತ್ಯಾನಂದ ಆರಾಮಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ ಅಂತ ಕೂಡ ತಿಳಿಸಿದ್ದಾರೆ. ನಿತ್ಯಾನಂದ ಅವರು ಕೈಲಾಸ ಎನ್ನುವಂತ ಒಂದು ದೇಶವನ್ನೇ ಕಟ್ಟಿಕೊಂಡು ಬದುಕುತ್ತಿದ್ದಾರಂತೆ. ಅದು ಎಲ್ಲಿದೆಯೋ ಕೈಲಾಸ ಏನ್ ಕಥೆನೋ ಗೊತ್ತಿಲ್ಲ. ಬಟ್ ಅದಾದ ಬಳಿಕ ಏಪ್ರಿಲ್ ಒಂದರಂದು ನಿತ್ಯಾನಂದ ಅವರು ಹೋಗ್ಬಿಟ್ಟಿದ್ದಾರೆ ಅಂತ ಎಲ್ಲಾ ಕಡೆ ವಿಚಾರ ಕೂಡ ವೈರಲ್ ಆಗಕ್ಕೆ ಶುರು ಆಗುತ್ತೆ. ಅದಾಗುತ್ತಿದ್ದಂತೆ ಇದೀಗ ಕೈಲಾಸದಿಂದನೇ ಕಂಪ್ಲೀಟ್ ಆಗಿ ಒಂದು ಫೋಟೋ ಮತ್ತೆ ಮೆಸೇಜ್ ಕೂಡ ಬಂದಿದ್ದು, ನಿತ್ಯಾನಂದ ಬದುಕಿದ್ದಾರೆ, ಅವ್ರಿಗೆ ಏನೂ ಆಗಿಲ್ಲ ಅಂತ ಕೂಡ ಈಗ ವಿಚಾರ ಕೇಳಿ ಬರುತ್ತಿದೆ. ಹಾಗಾದ್ರೆ ಕೈಲಾಸ ಎಲ್ಲಿದೆ, ನಿತ್ಯಾನಂದ ಏನ್ ಮಾಡ್ತಾ ಇದ್ದಾರೆ, ಸೊ ಏನಕ್ಕೆ ಈ ರೀತಿ ವೈರಲ್ ಆಯ್ತು, ಅದರ ಹಿಂದೆ ಯಾರಿದ್ದಾರೆ, ಯಾಕೆ ಈ ರೀತಿ ವೈರಲ್ ಮಾಡಿದ್ರು ಏನು ಕೂಡ ಗೊತ್ತಿಲ್ಲ. ಬಟ್ ಸದ್ಯಕ್ಕಂತೂ ನಿತ್ಯಾನಂದ ಆರಾಮಾಗಿದ್ದಾರಂತೆ. ಕೈಲಾಸ ಎಲ್ಲಿದೆ ಗೊತ್ತಿಲ್ಲ, ಅವ್ರು ಕೈಲಾಸದಲ್ಲೇ ಇದ್ದಾರಂತೆ. ಕೈಲಾಸದಲ್ಲಿ ಆರಾಮಾಗಿ ಜಪ ತಪ ಮಾಡ್ಕೊಂಡು ಅಲ್ಲೇ ಇದ್ದಾರಂತೆ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಈ ರೀತಿಯ ಒಂದು ಅಂದ್ರೆ ವಿಚಾರ ಕೇಳಿ ಬರ್ತಿರುವಂತದ್ದು ಕೈಲಾಸದಲ್ಲಿರುವಂತ ನಿತ್ಯಾನಂದ ಅಂತಾನೆ ಅವರೇ ಗುರುತಿಸ್ಕೊಂಡಂತ ಅಂದ್ರೆ ಬಿಡದಿ ಆಶ್ರಮ ಸಾಕಷ್ಟು ಕಾಂಟ್ರವರ್ಸಿ ಕೆಲವು ವರ್ಷಗಳಿಂದ ಎಲ್ಲವೂ ಕೂಡ ಆಗಿತ್ತು. ನಂತರದಲ್ಲಿ ಅವರು ಕೈಲಾಸಕ್ಕೆ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ಕೈಲಾಸ ಎಲ್ಲಿದೆ ಅಂತ ಇದುವರೆಗೆ ಯಾರಿಗೂ ಕೂಡ ಗೊತ್ತಿಲ್ಲ. ಸೊ ಅಲ್ಲಿ ಹೋಗುವಂತ ಪ್ರಯತ್ನ ಯಾರು ಕೂಡ ಮಾಡಿಲ್ಲ. ಕೈಲಾಸವನ್ನ.